ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕ್ದೆ. ಯುಗಾದಿ ಹಬ್ಬ ಹೊಸ ವರ್ಷ ಅಲ್ವಾ, ಇನ್ನು ಮುಂದೆ ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಆರೋಗ್ಯ ಚೆನ್ನಾಗಿರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಆ ಪೋಸ್ಟ್ ಹಾಕ್ದೆ. ನನ್ನ ಮುಖಪುಟದ ಫಾಲೋವರ್ಸ್, ನೀವು ಬೆಳಗ್ಗೆ ಎದ್ದ ಕೂಡಲೇ ಸೇವಿಸುವ ಪ್ರಥಮ ವಸ್ತು ಅಥವಾ ಆಹಾರ ಏನು ತಿಳಿಸಿ, ಗೊತ್ತಾಗಬೇಕಿದೆ. ಜೀವ ಜೀವನ ಅತಿ ಮುಖ್ಯ, ಹಾಗಾಗಿ ಕೇಳಿದೆ ಅಂತೇಳಿ ನನ್ನ ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ದೆ. ಖಂಡಿತ ಇದು ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರೋ ಉದ್ದೇಶ ಇಷ್ಟೇ, ನೀವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಅಂತೇಳಿ. ಯಾಕೆಂದರೆ ಮನುಷ್ಯನಿಗೆ ತುಂಬ ಆರೋಗ್ಯ ಅಂದರೆ ತುಂಬ ಇಂಪಾರ್ಟೆಂಟು. ಯಾಕೆಂದರೆ ನಾನು 120 ಕೆಜಿ ಇದ್ದಿದ್ದು, ಈಗ 100 ಕೆಜಿಗೆ ಬಂದಿದ್ದೀನಿ. ನನಗೆ ತುಂಬ ಸಪೋರ್ಟ್ ಮಾಡಿದ್ದೇನು ಅಂದರೆ, ನೋಡಿ, ಇಲ್ಲೇನು ನಾವು ಗ್ಲಾಸಲ್ಲಿ ನೋಡ್ತಾ ಇದ್ದೀವಿ, ಇದು ಬಂದು ಬಿಸಿನೀರಿದೆ. ಬಿಸಿನೀರ್ ಜೊತೆಗೆ ನಿಂಬೆಹಣ್ಣು, ಅರ್ಧ ಹೋಳು ನಿಂಬೆಹಣ್ಣು, ಒಂದೆರಡು ಕಲ್ಲುಪ್ಪು, ಇದಿಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಬೆಳಗಿನ ಜಾವ ಎದ್ದಿದ ತಕ್ಷಣನೇ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ನೀರನ್ನು ನಾವು ಸೇವಿಸೋದ್ರಿಂದ ಖಂಡಿತ ನಮಗೆ ಕರುಳುಗಳು, ಹೊಟ್ಟೆಲಿರುವಂಥ ಕರುಳಿನಲ್ಲಿರುವಂತಹ ಪೂರ ಕಲ್ಮಶಗಳು ಖಂಡಿತ ಹೋಗುತ್ತೆ, ಹೊರಗಡೆ ಹೋಗುತ್ತೆ. ಮತ್ತೆ ಇದರಿಂದ ಏನಾಗ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಸಂಪೂರ್ಣವಾಗಿ ಮುಕ್ತ ಆಗ್ತದೆ. ಯಾರೆಲ್ಲ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತ ಒದ್ದಾಡ್ತಾರೆ, ಬೇರೆ ಏನೂ ಪದಾರ್ಥನ ತಗೊಳಕ್ಕೆ ಹೋಗ್ಬೇಡಿ. ಇದನ್ನ ರೆಗ್ಯುಲರ್ ಆಗಿ ಸೇವಿಸ್ಕೊಂತ ಬನ್ನಿ, ಖಂಡಿತ ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾಕೆಂದ್ರೆ ಮನುಷ್ಯನ ದೇಹದಲ್ಲಿ ಗ್ಯಾಸ್ಟ್ರಿಕ್ ಅನ್ನೋದಿತ್ತು ಅಂದ್ರೆ ನಾನಾ ತರ ಕಾಯಿಲೆಗಳು ಖಂಡಿತ ಉದ್ಭವ ಆಗೇ ಆಗುತ್ತೆ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಈ ಒಂದು ಬಿಸಿನೀರಿಗೆ ಅರ್ಧ ಹೋಳು ನಿಂಬೆಹಣ್ಣು ಮತ್ತೆ ಎರಡು ಕಲ್ಲುಪ್ಪು ಹಾಕೊಂಡು ಉಗುರು ಬೆಚ್ಚಿನ ಬಿಸಿನೀರನ್ನ ಪ್ರತಿದಿನ ಬೆಳಗ್ಗೆ ಸೇವಿಸ್ತಾ ಬನ್ನಿ. ಖಂಡಿತ ವೆಯ್ಟ್ ಲಾಸ್ ಆಗುತ್ತೆ, ಮತ್ತೆ ಹೊಟ್ಟೆನೂ ಕೂಡ ತುಂಬಾ ಕ್ಲೀನ್ ಆಗುತ್ತೆ, ಆರೋಗ್ಯನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೆಲವರು ಕಾಮೆಂಟ್ ಕೂಡ ಹಾಕಿದ್ರು ನನಗೆ, ಕಾಫಿ ಟೀ ಕುಡಿತೀವಿ ಅಂತೇಳಿ. ನೋಡಿ, ಅಂಥವ್ರಿಗೆ ನಾನು ಒಂದು ಮಾತು ಹೇಳ್ತೀನಿ, ಕಾಫಿ ಟೀ ಕುಡಿಯೋದನ್ನ ಖಂಡಿತ ನಿಲ್ಲಿಸಿ. ಫಸ್ಟ್ ಆಫ್ ಆಲ್ ಕಾಫಿ ತಗೊಳ್ಳೋದ್ರಿಂದನೇ ಗ್ಯಾಸ್ಟ್ರಿಕ್ ತುಂಬಾ ಜಾಸ್ತಿ. ನಾನು ತುಂಬಾ ಕಾಫಿ ಕುಡಿತಾ ಇದ್ದೆ, ಆದ್ರೆ ತುಂಬಾ ಕಾಫಿ ಟೀ ಕುಡಿಯೋದೇ ತುಂಬಾ ತಪ್ಪು ನನ್ನ ಪ್ರಕಾರ. ಯಾಕೆಂದ್ರೆ ನನಗಾಗಿದ್ದ ಅನುಭವನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕಾಫಿ ಟೀ ಕುಡಿಲೇಬೇಕು ಅನ್ನೋ ತರ, ಅದನ್ನ ಬಿಡಕ್ ಆಗೋದೇ ಇಲ್ಲ ಅನ್ನೋ ತರ ಇತ್ತು ಅಂದ್ರೆ ಖಂಡಿತ ಬ್ಲ್ಯಾಕ್ ಟೀ ಕುಡೀರಿ, black coffee, sorry, black coffee ಕುಡೀರಿ. ಇದರಿಂದ ಖಂಡಿತ ನಿಮ್ಗೆ ಒಳ್ಳೆ ಬೆನಿಫಿಟ್ ಇರುತ್ತೆ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ಮನುಷ್ಯನ ದೇಹದಲ್ಲಿನ ಕೊಬ್ಬಿನ ಕರಗಿಸೋದಕ್ಕೂ ಕೂಡ ಅದು ತುಂಬಾ ಸಹಾಯ ಮಾಡುತ್ತೆ. ಹಂಗಾಗಿ ನೀವು ದಯವಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಸೇವಿಸಿ. ಒಂದು 10 ನಿಮಿಷ ಇಲ್ಲ ಒಂದು ಕಾಲು ಗಂಟೆ ಗ್ಯಾಪ್ ಕೊಟ್ಟು, ಕಾಫಿ ಟೀ ಅಭ್ಯಾಸ ಇದ್ದೇ ಇದೆ, ನಾವು ಅದನ್ನ ಬಿಡಕ್ಕಾಗಲ್ಲ ಅನ್ನೋರು ಈ ಒಂದು ಬ್ಲ್ಯಾಕ್ ಕಾಫಿನ ಸೇವನೆ ಮಾಡ್ತಾ ಬನ್ನಿ. ಖಂಡಿತ ಇದರಿಂದ ನಿಮಗೆ ತುಂಬಾ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮುಂದಿನ ದಿನಗಳೆಲ್ಲ ಖಂಡಿತ ನಾನು ಯೂಟ್ಯೂಬಲ್ಲಿ ದೇಹದ ಅಂಗಾಂಗದಲ್ಲಿ, ಯಾಕೆಂದ್ರೆ ನಾನು ವ್ಯಾಯಾಮ ಮಾಡೋದ್ರಿಂದ ನನಗೆ ಅರ್ಥ ಆಗ್ತಿದೆ, ನನ್ನ ಲೈಫಲ್ಲಿ ಏನು ಎಕ್ಸಸೈಸ್ ಮಾಡಿದ್ರೆ ಮಾತ್ರ ನಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಅಂಗಾಂಗಗಳು ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ. ಖಂಡಿತ ನಾನು ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂತ ಒಂದು ಕೆಲಸನ ನಾನು ಯೂಟ್ಯೂಬ್ ಮುಖಾಂತರ ಮಾಡ್ತೀನಿ. ನೀವು ಪ್ರಪ್ರಥಮವಾಗಿ ಸೇವಿಸಬೇಕಾಗಿರುವಂಥ ಆಹಾರ ಇದೆರಡನ್ನ ಸೇವಿಸಿದ್ರೆ ಸಾಕು. ಫಸ್ಟ್ ಪ್ರಿಫರೆನ್ಸ್ ಇದು.
ಕಾಫಿ ಟೀ ನಮ್ಗೆ ಬಿಟ್ಟಿರಕ್ ಆಗೋದೇ ಇಲ್ಲ ಅನ್ನೋರು ಖಂಡಿತ ನೀವು ಇದನ್ನ ಸೇವಿಸಿ. ಇದು ಎರಡನ್ನ ಸೇವಿಸ್ತಾ ಬನ್ನಿ. ತದನಂತರ ಟಿಫನ್ ಬಗ್ಗೆ ಮಾಹಿತಿ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಇದೊಂದು ಸೇವನೆ ಇದೆಯಲ್ಲ, ಇದು ಅಮೃತ. ಅಮೃತ ಅಂದ್ರೂ ಕೂಡ ತಪ್ಪಿಲ್ಲ. ಖಂಡಿತ ಗ್ಯಾಸ್ಟ್ರಿಕ್ ನಿವಾರಣೆ ಆಗುತ್ತೆ, ನಿಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೆ. ಸಂಪೂರ್ಣ ಕಾಯಿಲೆ ಅನ್ನೋದೇನಿದೆ ಅದನ್ನ ಸಂಪೂರ್ಣವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಆ ಕಾಯಿಲೆನ ಶಮನಗೊಳಿಸುವಂತ ಒಂದು ಕೆಲಸನೂ ಕೂಡ ಇದು ಮಾಡುತ್ತೆ. ತುಂಬಾ ಜಾಸ್ತಿ ಖರ್ಚು ಏನೂ ಇಲ್ಲ. ನಿಮ್ಗೆ ಹಬ್ಬಬ್ಬ ಅಂದ್ರೆ ಖರ್ಚಾದ್ರೆ ಒಂದು ನಿಂಬೆಹಣ್ಣು ಖರ್ಚಾಗ್ಬೋದು ಅಷ್ಟೇ. ಹಂಗಾಗಿ ತುಂಬಾ ಒಳ್ಳೆ ಮೆಡಿಸನ್ನು, ನೈಸರ್ಗಿಕವಾಗಿರುವಂಥದ್ದು ಬಳಸಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಎಲ್ರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.